ನಮಸ್ಕಾರ ಸ್ನೇಹಿತರೆ, ನೀವು ಗಮನಿಸೇ ಇರ್ತೀರ, ನಿಮ್ಮ ತೋಟದ ಗಿಡಗಳಲ್ಲಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗೋದು, ಕಂದು ಬಣ್ಣಕ್ಕೆ ತಿರುಗೋದು, ಎಲೆಗಳ ಅಂಚು ಅಥವಾ ತುದಿ ಸುಟ್ಟಂತೆ ಆಗಿರೋದನ್ನು. ಹಾಗಾದರೆ ಇದಕ್ಕೆ ಕಾರಣಗಳು ಏನೇನು, ಇದನ್ನು ತಪ್ಪಿಸೋದಕ್ಕೆ ನಾವು ಏನೇನು ಮಾಡಬಹುದು, ಎಲ್ಲವನ್ನ ಇಂದಿನ ಎಪಿಸೋಡ್ನಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ನಿಮ್ಮ ಗಿಡದ ಎಲೆಗಳು ಹಳದಿ ಆಗ್ತಾ ಇದ್ರೆ, ಕಂದು ಬಣ್ಣಕ್ಕೆ ತಿರುಗ್ತಾ ಇದ್ರೆ, ಅಥವಾ ಎಲೆಯ ತುದಿ ಅಂಚು ಸುಟ್ಟಂತೆ ಆಗ್ತಾ ಇದ್ರೆ ಇದಕ್ಕೆ ನೀವು ತಕ್ಷಣ ಪರೀಕ್ಷೆ ಮಾಡಬೇಕಾಗತ್ತೆ. ಹೀಗೆ ಆಗ್ತಾ ಇದ್ರೆ ನೀವು ಒಂದು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಗಿಡ ಸ್ಟ್ರೆಸ್ನಲ್ಲಿದೆ ಅಂತೇಳಿ. ಅಂದರೆ ಇದಕ್ಕೆ ಸರಿಯಾದ ಕಾರಣಗಳನ್ನು ನೀವು ಮೊದಲು ಕಂಡುಹಿಡಿಯಬೇಕು. ಹಾಗಾದರೆ ಎಲೆಗಳು ಹಳದಿ ಆಗೋದಕ್ಕೆ ಪ್ರಮುಖ 10 ಕಾರಣಗಳು ಯಾವ್ಯಾವು ಮತ್ತು ಇದಕ್ಕೆ ಪರಿಹಾರ ಏನೇನು ಅನ್ನೋದನ್ನು ಇಂದಿನ ಎಪಿಸೋಡ್ನಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಗಿಡಗಳು ದೊಡ್ಡದಾಗ್ತಾ ಬಂದ ಹಾಗೆ ಹಳೆಯ ಎಲೆಗಳಿಗೆ ವಯಸ್ಸಾಗ್ತಾ ಬರುತ್ತೆ. ಅವು ನ್ಯಾಚುರಲ್ ಆಗಿ ಹಳದಿ ಬಣ್ಣಕ್ಕೆ ತಿರುಗ್ತವೆ. ಗಿಡದ ಬುಡದಲ್ಲಿ ಇರುವಂತಹ ಎಲೆಗಳು ಹಳದಿ ಆಗ್ತಾ ಬಂದರೆ ಅದಕ್ಕೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದೊಂದು ನ್ಯಾಚುರಲ್ ಪ್ರೋಸೆಸ್. ಈ ಹಳದಿ ಎಲೆಗಳು ಉದುರಿ ಹೊಸ ಎಲೆಗಳು ಹುಟ್ಟುತ್ತವೆ. ಈಗ ಪೆಸ್ಟ್ ಅಟ್ಯಾಕ್ ಅಥವಾ ಈ ಕೀಟಗಳ ಆಕ್ರಮಣ. ಈ ಸಕಿಂಗ್ ಪೆಸ್ಟ್ಸ್ ಅಂತಂದರೆ aphids, mealybugs, flies, thrips, mites ಇಂತಹ ಕೀಟಗಳ ಆಕ್ರಮಣದಿಂದ ಎಲೆಗಳು ಹಳದಿ ಆಗಬಹುದು. ನೀವು ಎಲೆಗಳನ್ನು ಪರೀಕ್ಷೆ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ಹೀಗಿದ್ದಾಗ ನೀವು ನೀಮ್ ಆಯಿಲನ್ನು ವಾರಕ್ಕೆ ಒಮ್ಮೆ ಅಥವಾ ವಾರಕ್ಕೆ 2 ಬಾರಿ ಸ್ಪ್ರೇ ಮಾಡಬೇಕು. 1 ಲೀಟರ್ ನೀರಿಗೆ 1 ಚಮಚ ಈ ನೀಮ್ ಆಯಿಲನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಗಿಡಕ್ಕೆ ಸ್ಪ್ರೇ ಮಾಡಬೇಕು. Prevention is better than cure ಅಂತಾರೆ. ಆದ್ದರಿಂದ ಗಿಡಗಳಿಗೆ ಈ ಹುಳಗಳ ಅಟ್ಯಾಕ್ ಆಗೋದಕ್ಕಿಂತ ಮೊದಲನೇ ನೀವು ಈ ನೀಮ್ ಆಯಿಲನ್ನು ಸ್ಪ್ರೇ ಮಾಡೋದು ಒಳ್ಳೆಯದು. 1 ಲೀಟರ್ ನೀರಿಗೆ ಅರ್ಧದಿಂದ 1 ಚಮಚ ಈ ನೀಮ್ ಆಯಿಲನ್ನು ಮಿಕ್ಸ್ ಮಾಡಿ 15 ದಿನಗಳಿಗೆ ಒಮ್ಮೆ ಗಿಡಗಳಿಗೆ ಸ್ಪ್ರೇ ಮಾಡೋದು ಒಳ್ಳೆಯದು. ಇದರಿಂದ ಕೀಟಗಳು ಬರೋದಿಲ್ಲ. ಮುಂದಿನ ಕಾರಣ ಅಂತಂದರೆ ರೂಟ್ ಬೌಂಡ್ ಪ್ಲಾಂಟ್ಸ್. ಅಂತಂದರೆ ಈ ಪಾಟ್ನಲ್ಲಿ ಬೇರುಗಳ ಬೆಳವಣಿಗೆ ಹೆಚ್ಚಾಗ್ಬಿಟ್ಟು ಮುಂದೆ ಬೆಳೆಯೋದಕ್ಕೆ ಜಾಗನೇ ಇಲ್ಲ ಅಂತಾದಾಗ ಗಿಡಕ್ಕೆ ಸಿಗಬೇಕಾದಂತಹ ಪೋಷಕಾಂಶಗಳು ಸರಿಯಾಗಿ ಸಿಗದೇ ಇರಬಹುದು. ಇಂತಹ ಸಂದರ್ಭಗಳಲ್ಲಿ ನೀವು ರೀಪಾಟಿಂಗ್ ಮಾಡಬೇಕು. ಬೇರೆ ಇನ್ನೊಂದು ದೊಡ್ಡ ಪಾಟಿಗೆ ನೀವು ಈ ಗಿಡವನ್ನು ಶಿಫ್ಟ್ ಮಾಡಬೇಕು. ಅದೇ ಪಾಟ್ನಲ್ಲಿ ಒಂದು ವೇಳೆ ನೆಡಬೇಕು ಅಂತಾದರೆ ರೂಟ್ ಪ್ರೂನಿಂಗ್ ಮಾಡಬೇಕು. ಅಂದರೆ ಈ ಬೇರುಗಳನ್ನು ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಈಗ ಎಲೆಗಳು ಹಳದಿಯಾಗೋದಕ್ಕೆ ಇನ್ನೊಂದು ಕಾರಣ ಏನು ನೋಡೋಣ ಬನ್ನಿ. ಟ್ರಾನ್ಸ್ಪ್ಲಾಂಟ್ ಶಾಕ್ ಅಂತಂದರೆ ಗಿಡಗಳು ಹಳದಿಯಾಗಲಿಕ್ಕೆ ಅಥವಾ ಎಲೆಗಳು ಉದುರೋದಕ್ಕೆ ಇದು ಒಂದು ಕಾರಣ ಅಂತ ಅನ್ಬಹುದು. ಅಂದರೆ ನೀವು ರೀಪಾಟ್ ಮಾಡುವಾಗ ಅಥವಾ ಬೇರೆ ಜಾಗದಲ್ಲಿ ಗಿಡವನ್ನು ನೆಡುವಾಗ ಸಹಜವಾಗಿ ಗಿಡಗಳು ಸ್ಟ್ರೆಸ್ಗೆ ಒಳಗಾಗ್ತವೆ. ಇದರಿಂದ ಕೂಡ ಹಳದಿ ಎಲೆಗಳು ಉಂಟಾಗಬಹುದು, ಎಲೆಗಳು ಉದುರೋದಕ್ಕೆ ಪ್ರಾರಂಭ ಆಗಬಹುದು. ಆದ್ದರಿಂದ ರೀಪಾಟ್ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಸರಿಯಾಗಿ ನೀರನ್ನು ಹಾಕಬೇಕು. ರೀಪಾಟ್ ಮಾಡಿದ ಒಂದು ವಾರದವರೆಗೆ ಡೈರೆಕ್ಟ್ ಸನ್ಲೈಟ್ ಅಂದರೆ ನೇರವಾದ ಸೂರ್ಯನ ಕಿರಣ ಬೀಳದಂತೆ ನೋಡ್ಕೊಳ್ಬೇಕು. ಒಮ್ಮೆ ಹೀಗೆ ರೀಪಾಟ್ ಮಾಡಿದ ನಂತರ ಎಪ್ಸಮ್ ಸಾಲ್ಟ್ ಮಿಶ್ರಿತ ನೀರನ್ನು ಗಿಡಕ್ಕೆ ಹಾಕಬೇಕು. 5ರಿಂದ 10 ಗ್ರಾಂ ಎಪ್ಸಮ್ ಸಾಲ್ಟನ್ನು 1 ಲೀಟರ್ ನೀರಿನೊಂದಿಗೆ ಬೆರೆಸ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡಬೇಕು ಮತ್ತು ಮಣ್ಣಿಗೂ ಕೂಡ ಹಾಕಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಉಪಯೋಗ ಮಾಡಿದಾಗಲೂ ಕೂಡ ಈ ಎಲೆಗಳು ಹಳದಿ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಕೆಮಿಕಲ್ ಫರ್ಟಿಲೈಸರನ್ನು ಹೆಚ್ಚು ಹೆಚ್ಚು ಯೂಸ್ ಮಾಡಿದರೆ ಈ ಎಲೆಗಳು ಹಳದಿ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ಎಲೆಗಳನ್ನು ಸರಿಯಾಗಿ ಗಮನಿಸಿ. ಎಲೆಯ ವೆಯಿನ್ಸ್ ಹಸಿರಾಗಿದ್ದು ಟಿಶ್ಯೂ ಹಳದಿಯಾಗಿದೆ ಅಂತಂದರೆ, ಅಥವಾ ಎಲೆಯ ಅಂಚು ಅಥವಾ ತುದಿ ಹಳದಿಯಾಗ್ತಾ ಇದ್ದರೆ, ಅಥವಾ ಸುಟ್ಟಂತೆ ಆಗಿದ್ದರೆ, ಬಡ್ ಡ್ರಾಪ್ಸ್ ಆಗ್ತಾ ಇದ್ದರೆ ಫರ್ಟಿಲೈಸರ್ಗಳ ಹೆಚ್ಚಿನ ಬಳಕೆ ಇದಕ್ಕೆ ಕಾರಣ ಇರಬಹುದು. ಆದ್ದರಿಂದ ನಿಗದಿತ ಪ್ರಮಾಣದಲ್ಲಿ ಮಾತ್ರ ಫರ್ಟಿಲೈಸರನ್ನು ಯೂಸ್ ಮಾಡಿ. ಯೂರಿಯಾ, DAP ಇಂತಹ ಕೆಮಿಕಲ್ ಫರ್ಟಿಲೈಸರನ್ನು ಯೂಸ್ ಮಾಡಿದಾಗ ಇಂತಹ ತೊಂದರೆಗಳನ್ನು ನೀವು ಹೆಚ್ಚು ಹೆಚ್ಚು ನೋಡ್ಬೋದು. ಆದ್ದರಿಂದ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಸಾವಯವ ಗೊಬ್ಬರವನ್ನು ಉಪಯೋಗಿಸೋದು ಬಹಳನೇ ಒಳ್ಳೆಯದು. ಹೈ ಸಾಯಿಲ್ pH ಅಂದರೆ ಮಣ್ಣಿನಲ್ಲಿ ಆಲ್ಕಲೈನ್ ಪ್ರಮಾಣ ಹೆಚ್ಚಾಗಿದ್ದಾಗ ಕೂಡ ಎಲೆಗಳು ಹಳದಿ ಆಗ್ಬೋದು. ಇದನ್ನು ಟೆಸ್ಟ್ ಮಾಡಲಿಕ್ಕೆ ನಿಮಗೆ ಒಂದು ಸಾಯಿಲ್ pH tester ಬೇಕಾಗತ್ತೆ. ನೀವು ಇದನ್ನು ಪರ್ಚೇಸ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಬಹಳಷ್ಟು ಗಿಡಗಳಿಗೆ ಸ್ವಲ್ಪ ಪ್ರಮಾಣದ ಆಸಿಡಿಕ್ ಸಾಯಿಲ್ನ ಅಗತ್ಯ ಇರುತ್ತೆ. ಅಂದರೆ ಸುಮಾರು 6.5ನಷ್ಟು pH level ಇರಬೇಕಾಗತ್ತೆ. ಆಗ ಗಿಡಗಳು ಪೋಷಕಾಂಶಗಳನ್ನು ಸುಲಭವಾಗಿ ಹೀರಿಕೊಳ್ತವೆ. ವಾತಾವರಣದ ಉಷ್ಣಾಂಶ ಅತಿಯಾಗಿ ಹೆಚ್ಚಾಗಿದ್ದರೆ ಅಥವಾ ತುಂಬ ಕಡಿಮೆಯಾಗಿದ್ದರೆ ಕೂಡ ಈ ಬದಲಾವಣೆ ಅಂದರೆ ಎಲೆಗಳು ಹಳದಿಯಾಗೋದನ್ನು ನಾವು ಗಮನಿಸಬಹುದು. ಕೆಲವು ಗಿಡಗಳ ಎಲೆಗಳು ಚಳಿಗಾಲದಲ್ಲಿ ಹಳದಿಯಾಗಿ ಉದುರಿ ಹೋಗ್ತವೆ ಮತ್ತು ಗಿಡ ಡಾರ್ಮೆನ್ಸಿಗೆ ಎಂಟ್ರಾಗುತ್ತೆ. ಇನ್ನು ಸೂರ್ಯನ ಬೆಳಕು ಅಥವಾ ಸನ್ಲೈಟ್, ಅಗತ್ಯ ಪ್ರಮಾಣದಲ್ಲಿ ಸೂರ್ಯನ ಬೆಳಕು ಗಿಡಕ್ಕೆ ಸಿಗದೇ ಇದ್ದಾಗ ಫೋಟೋಸಿಂಥೆಸಿಸ್ ಕ್ರಿಯೆ ಸರಿಯಾಗಿ ನಡೆಯೋದಿಲ್ಲ. ಇಂತಹ ಸಂದರ್ಭದಲ್ಲಿ ಗಿಡದ ಎಲೆಗಳು ಹಳದಿಯಾಗುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಅತಿಯಾದ ಸೂರ್ಯನ ಬೆಳಕು ಗಿಡಗಳಿಗೆ ಬೀಳ್ತಾ ಇದ್ರೆ ಕೂಡ ಗಿಡದ ಎಲೆಗಳ ಅಂಚು ಹಾಗೂ ತುದಿ ಸುಟ್ಟಂತೆ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವು ಗಿಡಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸೂರ್ಯನ ಬೆಳಕು ಬೇಕಾ ಅಥವಾ ಬೇಡವಾ ಅನ್ನೋದನ್ನು ಗಮನಿಸಬೇಕು. ಯಾವ ಯಾವ ಗಿಡಗಳು ಸೂರ್ಯನ ಬೆಳಕನ್ನು ಇಷ್ಟಪಡ್ತವೆ ಅಥವಾ ಇಷ್ಟಪಡಲ್ಲ ಅಂದರೆ ಸನ್ ಲವಿಂಗ್ ಪ್ಲಾಂಟ್ ಅಥವಾ ಶೇಡ್ ಲವಿಂಗ್ ಪ್ಲಾಂಟ್ಸ್ ಯಾವ್ಯಾವು ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಇದಕ್ಕೆ ಅಂತಲೇ ನಿಮಗೆ ಒಂದು ಗೂಗಲ್ ಲೆನ್ಸ್ ಆ್ಯಪ್ ಅನ್ನೋದಿದೆ. ಇದನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ನೀವು ಗಿಡಗಳನ್ನು ಸರಿಯಾಗಿ ಐಡೆಂಟಿಫೈ ಮಾಡಬಹುದು. ಇನ್ನೊಂದು ಕಾರಣ ಅಂತಂದರೆ ನೀವು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಗಿಡಕ್ಕೆ ಹಾಕದೇ ಇರೋದು. ಅಂತಂದರೆ ಗಿಡಕ್ಕೆ ಕಡಿಮೆ ಪ್ರಮಾಣದಲ್ಲಿ ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹಾಕೋದ್ರಿಂದ ಗಿಡಗಳು ಸ್ಟ್ರೆಸ್ಗೆ ಒಳಗಾಗಿ ಎಲೆಗಳು ಹಳದಿಯಾಗಬಹುದು. ಎಲೆಗಳ ಅಂಚು ಅಥವಾ ತುದಿ ಬ್ರೌನ್ ಆಗ್ತಾ ಇರೋದಕ್ಕೆ ಕಾರಣ ಗಿಡಕ್ಕೆ ಅಗತ್ಯ ಪ್ರಮಾಣದಲ್ಲಿ ನೀರು ಸಿಗದೇ ಇರುವುದು ಒಂದು ಕಾರಣ ಆಗಿರಬಹುದು. ಮಣ್ಣಿನ ಮೇಲ್ಭಾಗವನ್ನು ನೀವು ಬೆರಳಿನಿಂದ ಮುಟ್ಟಿ ನೋಡಬೇಕು. ಪೂರ್ತಿಯಾಗಿ ಮಣ್ಣು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಹಾಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ನೀರನ್ನು ಹಾಕಬಾರ್ದು. ಇದರಿಂದ ಬೇರುಗಳು ಕೊಳೆಯೋ ಸಾಧ್ಯತೆ ಇರುತ್ತೆ. ಇನ್ನೂ ಒಂದು ಸಾಧ್ಯತೆ ಇದೆ, ಏನಂದರೆ ನಿಮ್ಮ ಪಾಟ್ನಲ್ಲಿ ನೀರನ್ನು ಹಾಕಿದಾಗ ಪಾಟಲ್ಲಿ ನೀರು ನಿಲ್ಲದೆ ತಕ್ಷಣ ನೀರು ಹೊರಕ್ಕೆ ಬಂದರೆ ಮಣ್ಣಿನಲ್ಲಿ ಸ್ಯಾಂಡ್ ಅಥವಾ ಮರಳಿನ ಪ್ರಮಾಣ ಜಾಸ್ತಿ ಆಗಿರ್ಬೋದು. ಇದರಿಂದ ನೀವು ಗಿಡಕ್ಕೆ ಬೇಕಾದ ನೀರು ಸರಿಯಾದ ಪ್ರಮಾಣದಲ್ಲಿ ಅದಕ್ಕೆ ಸಿಗದೆ ಹೋಗಬಹುದು. ಇದರಿಂದ ಗಿಡದ ಎಲೆಯ ಅಂಚು ಹಾಗೂ ತುದಿ ಬ್ರೌನ್ ಆಗುವ ಸಾಧ್ಯತೆ ಇರುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಈ ಮಣ್ಣಲ್ಲಿ ಮರಳಿನ ಅಂಶ ಜಾಸ್ತಿ ಇದೆ. ಆದ್ದರಿಂದ ನೀವು ಹಾಕಿದ ನೀರು ತಕ್ಷಣ ಪಾಟ್ನಿಂದ ಹೊರಕ್ಕೆ ಬರ್ತಾ ಇದೆ ನೋಡಿ. ಈ ಮಣ್ಣಲ್ಲಿ ನೀವು ನೀರು ಹಾಕಿದ ಮೇಲೆ 2ರಿಂದ 3 ನಿಮಿಷಗಳವರೆಗಾದರೂ ಈ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಕೆಪಾಸಿಟಿ ಈ ಮಣ್ಣಿಗೆ ಇರಬೇಕು. ಅಂತಂದರೆ ಗಿಡಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರು ಸಿಗತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಮಣ್ಣಿಗೆ organic fertiliser, cocopeat, compost, perlite, vermiculite ಇಂಥವುಗಳನ್ನು ಮಿಕ್ಸ್ ಮಾಡಬೇಕು. ಇದರಿಂದ ಮಣ್ಣಲ್ಲಿ ನೀರು ಸರಿಯಾಗಿ ಹಿಡಿದಿಟ್ಟುಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಒಂದು ವೇಳೆ ಉಪ್ಪು ಮಿಶ್ರಿತ ನೀರನ್ನು ನೀವು ಏನಾದರೂ ಗಿಡಗಳಿಗೆ ಹಾಕೋದ್ರಿಂದ ಕೂಡ ಈ ಸಮಸ್ಯೆ ಉಂಟಾಗಬಹುದು. ಆಮೇಲೆ ಇನ್ನೊಂದು ನೆನಪಿರಬೇಕು ನಿಮಗೆ, ಇಂಡೋರ್ ಪ್ಲಾಂಟ್ಸ್ಗೆ ಕಡಿಮೆ ನೀರು ಬೇಕಾಗತ್ತೆ ಮತ್ತು ಔಟ್ಡೋರ್ ಪ್ಲಾಂಟ್ಸ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೇಕಾಗತ್ತೆ. ಈಗ ಗಿಡದ ಎಲೆಗಳು ಹಳದಿಯಾಗಿ ಉದುರೋದಕ್ಕೆ ಅಥವಾ ಎಲೆಯ ಅಂಚು ಅಥವಾ ತುದಿ ಸುಟ್ಟಂತೆ ಆಗೋದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಅಂತಂದರೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಅಥವಾ ಪೋಷಕಾಂಶಗಳ ಕೊರತೆ. ಹೀಗೆ ಪೋಷಕಾಂಶಗಳ ಕೊರತೆ ಉಂಟಾದಾಗ ಸಹಜವಾಗಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗ್ತವೆ. ಆದ್ದರಿಂದ ಈ ಗಿಡಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ನೀವು ಒದಗಿಸ್ತಾ ಇರಬೇಕು. ಗಿಡಕ್ಕೆ ಆಗಾಗ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಸಾವಯವ ಗೊಬ್ಬರವನ್ನು, ಅಂದರೆ ಕಾಂಪೋಸ್ಟ್ ಇರ್ಬೋದು, ವರ್ಮಿ ಕಾಂಪೋಸ್ಟ್ ಇರ್ಬೋದು, ಕೌಡಂಗ್ ಇರ್ಬೋದು, ಲಿಕ್ವಿಡ್ ಫರ್ಟಿಲೈಸರ್ಗಳು ಅಂತಂದರೆ banana peel, onion peel fertiliser ಇಂಥವುಗಳನ್ನು ಆವಾಗವಾಗ ಕೊಡ್ತಾ ಇರಬೇಕು. ಇಷ್ಟೆಲ್ಲ ಕ್ರಮಗಳನ್ನು ನೀವು ತೆಗೆದುಕೊಂಡ್ರೆ ಎಲೆಗಳು ಹಳದಿಯಾಗೋದನ್ನು ನೀವು ಖಂಡಿತ ತಪ್ಪಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾನು ರಿಲೀಸ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.